ನಮಸ್ಕಾರ ರೈತ ಮಿತ್ರರೇ, farming life ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಏನು ಮಾಡಕತ್ತೀಪ್ಪ ಅಂತಂದ್ರೆ, ನಮ್ಮ ಹೊಲದಲ್ಲಿ ಇಲ್ಲಿ ಪೈಪ್ಲೈನ್ ನೋಡತ್ರಿ, ಇದಕ್ಕೆ ಕಾಲರ್ ಹಾಕಾಕತ್ತೀವಿ ರೀ. ಈ ಮಾರ್ಕೆಟ್ನ್ಯಾಗ ಈ ಥರ ಕಾಲರ್ ಸಿಗ್ತಾವ ನೋಡ್ರಿ. ಇದಕ್ಕೆ RRJ, sedal ಮತ್ತು ರಬ್ಬರ್ ಕಾಲರ ಮತ್ತು ಇನ್ನೂ ಅನೇಕ ಮುಂತಾದ ಹೆಸರುಗಳಿಂದ ಕರಿತಾರೆ ರೀ. ನಿಮ್ಮ ಕಡೆ ಏನಂತ ಕರಿತಾರಂತ ಕಾಮೆಂಟ್ ಮಾಡಿರಿ. ಇದನ್ನು ಯಾವ ರೀತಿ ಫಿಕ್ಸ್ ಮಾಡ್ತೀವಿ ಅಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ರೀ. ಹಾಗಾಗಿ ಯಾರೆಲ್ಲ ನಮ್ಮ farming life YouTube channel ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿರಿ.
ನೋಡ್ಬೋದು ರೈತ ಮಿತ್ರರೇ, ಈ ಸರ್ತ್ ರೀ ಇದು ಪೈಪ್ಲೈನ್ ಹೊಡೆದೈತ್ರಿ. ನಾವು ಇದನ್ನು ಇಷ್ಟು ಕೊರ್ತು ತೆಗ್ದೀವಿ ರೀ. ಇದು ವಿಡಿಯೋ ಲೆಂತ್ ಆಗತ್ತಂದು ಕೊರಿದು ವಿಡಿಯೋದು ಏನು ಮಾಡಿಲ್ಲ ರೀ. ವಾಪಸ್ ಇದನ್ನ ಇಷ್ಟ ಯಾಕೆ ಕೊರಿಬೇಕಂತಂದ್ರೆ ರೀ, ಇದೇನು ಕಾಲ ಇರತ್ತೆ ನೋಡ್ರಿ, ಇದು ಇಲ್ಲಿ ಕಾಚ ಇರತ್ತೆ ರೀ. ಒಂದು ಕಡೆ ಇದನ್ನ ಸೇರಿಸ್ತಂದ್ರೆ ರೀ ಈ ಕಾಚತನ ಈ ಪೈಪ್ ಬರ್ಬೇಕು ರೀ. ಇಲ್ಲಿ ಬತ್ತಂದ್ರೆ ಇದ್ರ ತುದಿಗೆ ಈ ಪೈಪ್ ಉಳಿಬೇಕು ರೀ. ಇಷ್ಟು ನೋಡಿ ಈ ನಡಬಾರ್ಕಿರುವಂಥ ಮೆಜರ್ಮೆಂಟ್ ತೊಗೊಂಡು ಇದನ್ನ ಪೈಪ್ ಕೊಯ್ಕೋಬೇಕು ರೀ. ಮತ್ತು ಯಾವಾಗಲೂ ಈ ಪೈಪ್ ಕಾಲರ್ ತರತ್ ಮುಂದೆ ರೀ ಈ ರಬ್ಬರ್ ಕರೆಕ್ಟ್ ಅದಾವೆಲ್ಲ ನೋಡ್ಕೋಬೇಕು ರೀ. ಒಂದು ಸ್ವಲ್ಪ ಏನಾದರೂ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟಿವ್ ಆಗಿತ್ತಂದ್ರೆ ರೀ ಇವು ಅಷ್ಟು ಈಸಿಯಾಗಿ ಇರೋದಿಲ್ಲ ರೀ. ಇನ್ನು ಈ ಕಾಲರ್ ಏರ್ಸೋತ್ ಮುಂದೆ ರೀ ಇದಕ್ಕೆ ಈ ರಬ್ಬರ್ಗಳಿಗೆ ಶಾಂಪು ಹಚ್ಕೋಬೇಕು ರೀ ಯಾವುದಾದ್ರು. ಎದಕ್ಕಂದ್ರೆ ಇದು ಅಷ್ಟು ಈಸಿಯಾಗಿ ಇರ್ತೈತೆ ರೀ, ಇರಲಿಲ್ಲ ಅಂದ್ರೆ ಸ್ವಲ್ಪ ಗೊತ್ತಿ ಭಾಳ ಆಕತ್ರಿ. ಈ ಥರ ಎರಡು ಸೈಡ್ ಹಚ್ಕೋಬೇಕು ರೀ. ಹಚ್ಕೊಂಡು ಏರ್ಸ್ಬೇಕು. ಈ ಥರ ಒಂದು ಕಡೆ ಫಿಕ್ಸ್ ಆಕತ್ರಿ. ಈ ರೀತಿ ಮೊದಲು ಇದನ್ನ ಒಂದು ಕಡೆ ಸೈಡ್ ಕುಣ್ಸ್ಕೋಬೇಕು ರೀ. ಕುಣ್ಸ್ಕೊಂಡ ನಂತರ ಇದನ್ನು ಈಚೆ ಕಡೆ ಎರಡನೇ ಸೈಡ್ ರೀ ಈ ಥರ ಒತ್ತಬೇಕು ರೀ. ಇದು ಪೂರ್ತಿ ಫಿಕ್ಸ್ ಆಯ್ತಂದ್ರೆ ರೀ ನೀರು ಎಲ್ಲಿ ಸೋರಂಗಿಲ್ಲ. ಯಾಕಂದ್ರೆ ಎರಡು ಕಡೆ ರಬ್ಬರ್ ಇರ್ತಾವಲ್ಲ ರೀ, ಇದೇ ನೋಡಿದ್ರಲ್ರಿ, ಈ ರಬ್ಬರು ಒಳಗೆ ಲಾಕ್ ಆಗಿರ್ತಾವೆ ರೀ. ಮತ್ತು ಇದನ್ನು ಅತಿ ನೀರಿನ ಪ್ರದೇಶದಲ್ಲಿ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ಬೋದು ನೀರು ಐತ್ರಿ, ಆದ್ರೂ ಫಿಕ್ಸ್ ಮಾಡೀವು. ಇದಕ್ಕೆ ಯಾವುದೇ ರೀತಿಯಾದ ಸೊಲ್ಯೂಷನ್ ಅದು ಕೊಳೆ ಇರಂಗಿಲ್ಲ ರೀ.
ಇನ್ನು ಈ ಕಾಲರ್ನ ವಿಶೇಷತೆ ಏನಂತಂದ್ರೆ ನೀವು ನೋಡ್ಬೋದು ರೀ, ಇಲ್ಲಿ ಐದರಿಂದ ಆರು ಫುಟ್ ಹಡ್ಕೊಂಡಿವಿ ರೀ. ಇಷ್ಟರೊಳಗೆ ಈ ಕಲರನ್ನು ಫಿಕ್ಸ್ ಮಾಡ್ಕೊಂಡಿವಿ ರೀ. ಮೊದಲೆಲ್ಲ ಈ ರೀತಿ ಕಲರ್ ಬರ್ತಿದ್ದು ನೋಡ್ರಿ. ಈ ಕಲರ್ನ ಎಲ್ಲಿ ಹೊಡಿರುತ್ತೆ ಅಲ್ಲಿ ಫಿಕ್ಸ್ ಮಾಡ್ಕೋಬೇಕಾಗಿತ್ತಂದ್ರೆ ಬಲಗಡೆ ಹತ್ತು ಪುಟ್ಟ ಎಡಗಡೆ ಹತ್ತು ಪುಟ್ಟ ಹಡ್ಕೋಬೇಕಾಕೈತ್ರಿ. ಇನ್ನು ಹಡ್ಕೋಬೇಕಂತಂದ್ರೆ ಒಂದು ದಿವ್ಸ ಒಂದು ಲೇಬರ್ ಹೊಕ್ಕಿದ್ದು ರೀ, ಹಾಗೆ ಒಂದು ದಿವ್ಸ ಟೈಮ್ ಹೊಕ್ಕಿತ್ರಿ. ಇದು ಆರು ಫುಟ್ ಹಡ್ಕೋದ್ರಿಂದ ಒಬ್ಬರೇ ಹಡ್ಕೊಂಡು ಒಬ್ಬರೇ ಈಗ ನೋಡ್ಬೋದು ರೀ, ನಾನು ಒಬ್ಬರೇ ಕುಣ್ಸಿದ್ದೀನಿ, ಈ ರೀತಿ ಮಾಡ್ಕೋಬೋದು ರೀ. ಮತ್ತು ಈ ರೀತಿ ಕಲರ್ ಕುಣ್ಸ್ಕೋಬೇಕಂತಂದ್ರೆ ಸೊಲ್ಯೂಷನ್ ಹಚ್ಕೋಬೇಕು ರೀ. ಎಲ್ಲಾದ್ರೆ ಇಂಥ ಈಗ ನೋಡ್ಬೋದು ರೀ, ಇಲ್ಲಿ ನೀರು ಐತಿ ನೋಡ್ರಿ, ಈ ಥರ ನೀರು ಇತ್ತಂದ್ರೆ ಸೊಲ್ಯೂಷನ್ನ ಕರೆಕ್ಟಾಗಿ ಫಿಕ್ಸ್ ಆಗೋದಿಲ್ಲ ರೀ.
ಆದ ಕಾರಣ ಕಡಿಮೆ ಸಮಯ ಮತ್ತು ಕಡಿಮೆ ಖರ್ಚಿನಲ್ಲಿ ಪೈಪ್ಲೈನ್ ಲೀಕೇಜನ್ನು ರಿಪೇರಿ ಮಾಡ್ಕೋಬೋದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಜೈ ಜವಾನ್, ಜೈ ಕಿಸಾನ್.